ಸೊ ಇಲ್ಲಿ ಬ್ಯಾಗ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಹರ್ಷಿ, ಹೆಂಗೆ ನಡೀತದೆ ಪ್ಯಾಕಿಂಗ್ ಆಯ್ತಾ?
ಹಾಂ
ಇನ್ನೇನು ಹೊರಡಬೇಕು. ಚಂದ ಇದ್ದಲ್ಲ ದೋಲಮ್ಮ ಕೊಡ್ಬೇಕಲ್ದ?
ಹಾಂ ಇದು ಇಲ್ಲ ನೋಡು, ಸೀಕ್ರೆಟ್ ಪಾಕೆಟ್ ಐತಿ. ಇದು ಇದನ್ನು ಇದು ಅಡಗಿಸ್ಬಿಟ್ರೆ ನೋಡು ಕಾಣ್ತಾ ಇಲ್ಲ ಅನ್ಸು.
ಅದು ನನ್ನ ಬ್ಯಾಗಿಗೆ ಹೋಯ್ತು. ಕಳ್ಳಿ
ಬಿಸ್ಕೆಟ್ ಕಳ್ಳಿ.
ಇಟ್ಕ ಎಲ್ಲ ಸರಿ ಮಾಡಿ ಇಡು.
ಹಾಂ,
ಎಲ್ಲ ಒಂದ್ಸತಿ ಚೆಕ್ ಮಾಡಿ ಅಂತ. ಇದು ವಾಟರ್ ಬಾಟ್ಲು ತುಂಬ್ಕೊಂಡಿದ್ದಿಲ್ಲ?
ಅದು ಏರ್ಪೋರ್ಟಲ್ಲಿ ಏರ್ಪೋರ್ಟ್ ಪ್ಲೇನಲ್ಲಿ ಬಿಡ್ತಿಲ್ಲ ಅಡ.
ನಾನು ವಾಟರ್ ಬಾಟಲ್ ಚೆಕ್ ಆ ಬಿಡ್ಸಿಲ್ಲ ಇಡ.
ಹ್ಞೂ, ಬರೀ ಏರ್ಪೋರ್ಟ್ ತನಕ ಅಷ್ಟೇ, ಏರೋಪ್ಲೇನಲ್ಲಿ ಬಿಡ್ತಿಲ್ಲ ಅಡ ನೀರು.
ಯಾರು ಹೇಳಿದ್ದು? ಯಾರು ಹೇಳಿದ್ದ?
ಹೊರಗಡೆ ನೀರು ಬಿಡ್ತಿಲ್ಲ ಅಮ್ಮ.
ಸುಮ್ಮನಿರ, ಹೊರಗಡೆ ನೀರ ಮಾತಾಡ್ತೀನಿ.
ಅಮ್ಮನೇ ಹೇಳಿದಪ್ಪ.
ಹಾಯ್.
ಏರ್ಪೋರ್ಟಲ್ಲಿ ನೀರು ಬಾಟ್ಲು ಬಿಡ್ಸಿಲ್ಲ ಇಡ.
ಒಳಗಡೆ ಫ್ಲೈಟಲ್ಲಿ ಬಿಡ್ತೀವಲ್ಲ, ಅಲ್ಲಿವರೆಗೆ ಹೋಗಿ ಕುಡಿಯಲು ಅಡ್ಡಿಲ್ಲ.
ಮತ್ತು ನಾನು ನನ್ನ ವಾಟರ್ ಬಾಟ್ಲ್
ಫ್ಲೈಟಲ್ಲಿ ಆಗ್ತದೆ ಅಷ್ಟೇ, ಏರ್ಪೋರ್ಟಲ್ಲಿ ಕೂತ್ಕೊಂಬಷ್ಟೊತ್ತು ಕುಡಿಯಲು ಅಡ್ಡಿಲ್ಲ.
ಹಂಗಾರೆ ನನ್ನ ವಾಟರ್ ಬಾಟ್ಲ್ ಎಂತ ಮಾಡ?
ಖಾಲಿ ಎಲ್ಲ ಖಾಲಿ ಮಾಡ್ಕೊಂಡು ಬ್ಯಾಗಲ್ಲಿ ತುಂಬ್ಕೊಳ್ಳ.
ಇಲ್ಲ, ಯಾಕೆ ಬಿಡ್ತಾ ಅನಿಸ್ತು, ಲಾಸ್ಟ್ ಟೈಮ್ ನೋಡಿದ್ದೆ.
ಇಲ್ಲ ಇಲ್ಲ, ನೀರು ಖಾಲಿ ಮಾಡ್ಕೊ ತುಂಬ್ಕೊಳ್ಳೋ, ನೀರೆಲ್ಲ ಬಿಡ್ತೀವಿ.
ಎಲ್ಲ ಸೆಟ್ಟಾ? All ready to go.
ಈಗ ಖುಷಿ ನೋಡಿ ಹೇಗೆ ರೆಡಿ ಆಗಿದ್ದಾಳೆ ಅಂತೇಳಿ.
Full comfortable clothes ಹಾಕೊಂಡಿದ್ದೆ. ಅಲ್ಲಿ ಫ್ಲೈಟಲ್ಲಿ ಜಾಸ್ತಿ ತಿಕ್ಲಾದಾಗೆ. ಶೂಸ್ ನೋಡಿ, ಶೂಸ್ ಬೆಸ್ಟ್. ನೋಡಿ, ನಾನೇ ತೋರಿಸ್ತೀನಿ. ಆಶಾ, ನಿನ್ನ ಔಟ್ಫಿಟ್ ಎಂತ ಅಂತ ಹಾಕೊಂಡಿದ್ದಾಳೆ. ಇದು beach colour, beach colour ಒಂಥರ.
brown cap, ಬೀಚ್ ಮತ್ತು ಅದು ಅದೇ.
Shorts matching,
ಹಾಂ, ಶಾರ್ಟ್ಸ್ ಮತ್ತು ಶೂಸು
ನೈಸ್.
ಮತ್ತು ಚಿಕ್ಕ ಮಂಗು ಸಿ ನೋಡು.
ನನ್ನ ಹತ್ರನೂ ಇದ್ದು ಚಿಕ್ಕ ಮಂಗಿದ್ದು ಹಾಕೊಳ್ಳೋಕೆ.
Look at the back ನೋಡು.
But today I am Deadpool, Deadpool girl, Deadpool.
Look at me, brother. Look at me.
Hey, camera
Look at me, brother. Look at me. Oh, ಏ ನಂತರ
ಗಾಡಿ ಬಂತು. ಮೇಲೆ ಹೋಗ್ತದಲ್ದ?
ಮೇಲೆ ಇದೆಯಲ್ಲ.
ಮೇಲೆ ಇಬ್ದ.
ಹಾಂ,
ಹಾಂ, ಹತ್ಕೊಬಿಡು. ಸಣ್ಣಕ್ಕೆ ಮಳೆ ಬೇರೆ ಬರ್ತಿದೆ. ಸಣ್ಣಕ್ಕೆ ಮಳೆಯಲ್ಲೂ ಬರ್ತಿದಲ್ದ?
good thing I am protecting.
Camera ನೋಡಿ ಮಾತಾಡು. ನಾನು ನನ್ನ ಬಾ, ಕೂತ್ಕೊಂಬ. ಅದೇ ಹೋಗ್ತೀವಿ.
ಹಾಂ,
Please wear seat belt for your safety.
Right seat.
ಅಮ್ಮ, ಕಲರ್ ಕಲರ್ ಅಮ್ಮ,
ಅಮ್ಮ ಇಲ್ಲಿ ನೋಡಿ ಹಿಂದೆ. ಅಮ್ಮ ಹಿಂದೆ.
ಕಲರ್ ಕಲರ್ ಹೇಳಿ ಆಫ್ ಆಗುತ್ತೆ.
ಈಗ
ಮನೆಯಿಂದ Kempegowda airport almost two hours ಆಗುತ್ತೆ. ನಾವು ಇನ್ನೇನು ರೀಚ್ ಆದ್ವಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಹೊರಗಡೆ ಏರ್ಪೋರ್ಟ್. ಫುಲ್ ಚೇಂಜ್ ಆಗಿಬಿಟ್ಟಿದೆ ಮಾತ್ರ. ನಾನು ಲಾಸ್ಟ್ ಟೈಮ್ ಹೋದಾಗ ಬೇರೆ ಥರನೇ ಇತ್ತು, ಇವಾಗ ಫುಲ್ ಚೇಂಜ್ ಆಗಿದೆ. ಅಮ್ಮ, ಅರ್ಷಿ, ಅಪ್ಪ ಎಲ್ಲ ನೋಡಿದರು, ಕಲ್ಕತ್ತಾ ಹೋಗಿದ್ರಲ್ಲ, ನಾನು ಹೋಗಿರಲಿಲ್ಲ. ಇದು ರೆಡಿ ಆದಮೇಲೆ ಫಸ್ಟ್ ಟೈಮ್ ನೋಡ್ತಿದ್ದಿದ್ದು. ತುಂಬಾ ಚೆನ್ನಾಗಿದೆ ಮಾತ್ರ.
ಹಾಂ, ಫೈನಲಿ ರೀಚ್ಡ್ ಏರ್ಪೋರ್ಟ್. ಇನ್ನೇನಿದ್ರು ಫ್ರ್ಯಾಂಕ್ಫರ್ಟಿಗೆ ನೆಕ್ಸ್ಟ್ ಡೆಸ್ಟಿನೇಷನ್. ಒಂದು ಸಾಕಾಗ್ತಾ? ಪರವಾಗಿಲ್ಲ. ನಮ್ಮ ಲಗೇಜ್ ಎಲ್ಲ ಇಲ್ಲಿ ಕೆಳಗೆ ಇಳಿಸಾಯ್ತು.
ಇಡಿ, ನಾನು ಇಡ್ತೇನೆ, ಇರು.
ಏರ್ಪೋರ್ಟ್ ಸಖತ್ತಿದೆ.
ರಾಶಿ ಚಲೋ ಇದು ಮಾತ್ರ.
ನಾವು ಕಲ್ಕತ್ತಾಕ್ಕೆ ಹೋದಾಗ ಇಲ್ಲೇ ಆಗಿತ್ತು ನೋಡಿ. ಇದೇ ಏರ್ಪೋರ್ಟ್.
ಎಲ್ಲರೂ ಹೇಳ್ತಿದ್ದು ಫುಲ್.
ಲೋಲಮ್ಮ ಓದಿಸಿ ಏರ್ಪೋರ್ಟ್ ರಾಶಿ ಚಲೋ
ಹಾಂ, ಅದೇ ಫೋಟೋ ಹೊಡೆದಾಕಿ.
ಮಸ್ತ್ ಮಾಡಿದ್ದ. ಮತ್ತೆ ಎಲ್ಲ ಗ್ರೀನರಿ ಗ್ರೀನರಿ ಮಾಡಿದ್ದ ಸುತ್ತಲೂ,
ಹ್ಞೂ,
ಸಖತ್ತಾಗಿತ್ತು. ಟರ್ಮಿನಲ್ ಒಂದು
ಅಪ್ಪೆಲ್ಲ ಹಿಡ್ದ. ಇಲ್ಲಿ ಚೆಕಿಂಗ್ ಕೌಂಟರಿಗೆ ಬಂದಿದ್ದೀವಿ.
ವೇಟ್ ವೇಟ್, ಗಡಬಡಿ ಮಾಡಬೇಡ. ಈ ಕಡೆ ಆಮೇಲೆ ಗಡಬಡಿ ಆಗ್ತದೆ.
ಪಾಸ್ಪೋರ್ಟ್ ಎಲ್ಲ ತೋರ್ಸೋದು.
ಎಲ್ಲಿ
ಮಾಡಿದ್ದೇ ಇಲ್ಲ ಹುಳ್ಳಿ.
ಕುಳ್ಳಿ ನಾ ಗೊಳ್ಳಿ ಅಲ್ಲ, ಡುಬ್ಬಿ ಡುಬ್ಬಿ ಡುಬ್ಬಿ.
ಇದೆ ಅಂತ ತಲ್ಲೂರ್. ಹಾಂ, ಎಲ್ ಎನ್ ತಲ್ಲೂರ್ ಅಂತ ಬರ್ಕೊಂಡಿದೆ. School man. ಬ್ಯಾಗಲ್ಲಿ ತಗೊಂಡಿಡುತ್ತೆ. ಓಯ್, ಬ್ಯಾಗು ನನ್ನ ಬ್ಯಾಗ್ ಎತ್ಕೊಂಡು ಹೋಯ್ತು ಕುಳ್ಳಿ.
ನನ್ನ ಹತ್ರ ಇದೆ. ಆ ಕಡೆ ಒಂದು, ಈ ಕಡೆ ಒಂದು, ಎರಡು ಕಡೆ.
ಸೂಪರ್.
ಒಂದೇ ಕೈಲಿ ಕೈ ನೋವು ಇದೆ, ಭುಜ ಇದಾವೆ.
ಎಂತ ಹೋಗ್ತಾನೆ ಇಲ್ಲ.
ನಾ ಇಡ್ತೀನಿ, ನಾ ಇಡ್ತೀನಿ,
ಹೋಗ್ತಾ ಇಲ್ಲ.
ಅಯ್ಯಪ್ಪ, ಎತ್ಕೋ
ನಾ ಇಡ್ತೀನಿ.
ಇದು ಹಂಗೆ ಕೊಡೆ, ಪರವಾಗಿಲ್ಲ ಬಿಡು.
ಹಂಗೆಲ್ಲ ಮುರಿದೋಗ್ತದ, ಹಂಗೆಲ್ಲ ಕೊಡೋಕೆ ಬರೋದಿಲ್ಲ ಅಂದ್ರೆ.
ಪ್ರೆಸ್ ಮಾಡು. ಈ ಮೊಬೈಲ್ ಬ್ಯಾಗಲ್ಲಿ सर, मोबाइल भी अंदर रखना है ना?
ತಗಪ್ಪ.
ಹಾಕಿ ಇಲ್ಲಿ ಬ್ಯಾಗಲ್ಲಿ.
ಅರುಷಿ ಕೈ ಕೈದಾವ ಬಿಡು.
ಅರ್ಷಿ ಅರ್ಷಿ.
ಅರುಷಿ ಕೈದಾವ ಭುಜ.
I am very strong, brave.
ಹುಳ್ಳಿ, ಸುಮ್ಮನೆ ಇರ.
ಸುಮ್ಮನೆ.
ಹಿಡ್ಕೊ ಒಂದು ನಿಮಿಷ, ಸರಿಯಾಗಿ ಹಿಡ್ಕೊ.
ತಗೊಳ್ಳಿ ಬ್ಯಾಗು.
ನನ್ನ ಎತ್ತಡ ನೀ ಹಂಗಲ್ಲ ಅರುಷಿ ಎತ್ತಡ.
ನಾವು ಶಕ್ತಿ ಇದ್ದು ನಂದು.
ಅರ್ಷಿ, ವಿಡಿಯೋ ನಡೀತಿದ್ದು, ಸರಿ ಮಾಡಿ ಹಿಡ್ಕೊ ಹೇಳೋದು.
इसको कुछ टैग वगैरह कुछ नहीं.
ವಿಡಿಯೋ ನಡೀತಾ ಓ.
ಸರಿ ಮಾಡಿ ಈ ಕಡೆ ತೋರಿಸು ಹೇಳಿ ಹೇಳೋದು.
Flight number
ಅದಕ್ಕೆ ನಿಂಗೆ camera ಕೊಡದೇ ಇರೋದು. ಕ್ಯಾಮ್ರಾ
ಲಗೇಜ್ ಅದಕ್ಕೆ ತೋರ್ಸು.
ತೆಗಿತಿ ತೋರ್ಸು Arshi. Know about vlogging, man.
Oh my God.
seven five.
ಹಾಂ,
ಮೇಲ್ ಗಾರ್ಡನ್ ಮಾತ್ರ.
The best.
S, like
ಅಕ್ಕ, ಚಾಯೋಸ್.
ಕಡೆ ಗಾರ್ಡನ್.
ಹ್ಞೂ
ಅಕ್ಕ, do you want my hat?
you want I want your
green ಅಲ್ಲಿ ಮುಂದೆ ಮತ್ತೆ ಸಖತ್ತಿದೆ, ಗ್ರೀನ್ ಗ್ರೀನ್.
My hat.
ನೀರೆಲ್ಲ ಬಿಡುತ್ತೆ ನೀ ಸೀದಾ ಮುಂದೆ ಹೋದ್ರೆ.
ಹೌದಾ?
ಹ್ಮ್.
ಸೊ ನಿಂಗನೇ ನಂಗೆ ಗೈಡ್ ಮಾಡ, ಇಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದವರು, ನಾ ಹಂಗಲ್ಲ. ಹಾಂ
ಅಕ್ಕ,
ಹಾಂ ಇದಕ್ಕೆ ಇಷ್ಟೊತ್ತವರೆಗೆ ಇಟ್ಕತ್ತೆ ಅಂದೆ. ಬರೀ ಸ್ಟೈಲ್ ಮಾಡು ಕೋಸೆ,
ನನ್ನ ಬ್ಯಾಗ್ ನೋಡು, ಎಷ್ಟು ದಪ್ಪಕ್ಕಿದ್ದು.
ಸ್ಟೈಲ್ ರಾಣಿ. Normal bag twenty five K G, hand bag seven K Gs ಅಲ್ವಾ?
ಟ್ವೆಂಟಿ ಫೈವ್ ಅಲ್ವಾ?
ಅಲ್ಲ, ಕೇಳ್ತೀವಿ.
ಟ್ವೆಂಟಿ ಟೂ ಅದು ಟ್ವೆಂಟಿ ಫೈವ್ ಟ್ವೆಂಟಿ ಗೊತ್ತಿಲ್ಲ.
ಇದು ಕೊಡವ.
ಎಷ್ಟು ಇದು ಬ್ಯಾಗ್ ವೇಟ್?
ಎರಡು ಮೂರು ನಾಲ್ಕು ಮೂರು
ಕಂಪ್ರೆಸ್ಡ್ ಗ್ಯಾಸ್ ಸಿಲಿಂಡರ್ಸ್, ರೆಪ್ಟೈಲ್ಸ್ ಯಾರು ಇಟ್ಕೊಂಡು?
ಹನ್ನೆರಡುವರೆ
Satellite phone, spray paint.
K G ಹಿಂಗೆ ಒಂದು
ಅದೇ.
ಸ್ವಲ್ಪ
ಫಿಫ್ಟೀನ್ ಕೆ ಜಿ, ಹದಿನೈದು ಕೆ ಜಿ ಅಂದರೆ ಹತ್ತು ಕೆ ಜಿ.
ಹನ್ನೆರಡುವರೆಗೆ.
ಯಾವ್ದು ಹನ್ನೆರಡುವರೆ?
ಅಲ್ಲ ಅಲ್ಲ, ಒಟ್ಟು ಕೆ ಜಿ ಎಷ್ಟು? ಇಪ್ಪತ್ತೈದು ಕೆ ಜಿನಾ?
ಹಾಂ, ಇಪ್ಪತ್ತ್ಮೂರು ಒಳಗೆ
ಇಪ್ಪತ್ತ್ಮೂರು.
ಎಲ್ಲ.
ಇಲ್ಲೊಂದು ವಾಟರ್ ಫಾಲ್ಸ್ ಇದೆ, ಫೌಂಟೇನ್ ಟೈಪ್.
ಒಳ್ಳೆ ಗಾಳಿ ಬೀಸುತ್ತೆ.
ಒಂದೊಂದು ಚಿಕ್ಕದು ಬಿಸ್ಕೆಟ್ ಬ್ರೇಕು ಕೂಡ ಆಯಿತು. ಸೊ ನಮ್ಮ ಬೋರ್ಡಿಂಗ್ ಇರೋ ಟೂ ತರ್ಟಿ ಆ್ಯಂಡ್ ನಾವು it's like twelve thirty ಆಗಿರೋದ್ರಿಂದ ತುಂಬ ಟೈಮ್ ಇದೆ. ಏನು ಮಾಡಬೇಕೋ ಗೊತ್ತಿಲ್ಲ.
ಡಿಯೋರ್.
ಕೊಲಂಬೋ, ದೋಹಾ, ಇಲ್ಲೆಲ್ಲ ಡಿಪಾರ್ಚರ್ ಇದು ಕೊಟ್ಟಿದ್ದಾರೆ. Abu Dhabi, Bangkok, dear औकात के बाहर.
ಅಂತರ್ನ.
ಈಗ ಖುಷಿ ಇಲ್ಲ ಹೇಳ್ತೀನಿ ನಾವು ನಾಳೆ ಹೋಗ್ತವಲ್ಲ, ನಮ್
Chanel.
ಹಾಂ
ನಮ್ಮ ಟೈಮ್ ಮುಂದೆ, ಅವ್ರದ್ದು ಹಿಂದೆ. ನಾವು ಅಲ್ಲಿ ಹೋಗ್ಬಿಟ್ರೆ ಅವ್ಳು ಬರೀ ಬೆಳಿಗ್ಗೆ ಹತ್ತುವರೆ ಆಗಿರ್ತದೆ, ಇಲ್ಲಿ ಸಂಜೆ ನಾಲ್ಕೈದು ಗಂಟೆ ಅವು.
ಹಾಂ ಹಾಂ ನಾಗ ಇನ್ನೊಂದು ಸತಿ ಅದೇ ಟೈಮಿಂಗ್ಸ್ ಇದ್ದಂಗೆ ಆಗ್ತದೆ. Tokyo, Amsterdam, New York, Marrakesh, Dubai, Hawaii, Dubai, Hawaii.
Japan, Tokyo. Detective Conan lives in Tokyo.
Detective. ಇಲ್ಲೇ ಬೇಕಾದ್ರೆ ಒಂದಿನ ಉಳ್ಕೊಬಿಡ್ತೇವೆ ನಾವು. ಒಂದಿನ ಅಲ್ವಾ, ಒಂದೆರಡು. ಟೊಬ್ಯಾಕೋಗೆ ಒಂದು ದೊಡ್ಡ ಒಂದು ಅಂಗಡಿ ಥರ ಇದ್ದಲ್ಲೇ. ಮೈ ಗಾಡ್, ನೈಸ್. ಹಾಂ, ಬ್ರ್ಯಾಂಡ್ ನೋಡು ಎಲ್ಲ ಹೆಂಗೆ ಲಕ್ಸುರಿಯಸ್ ಆಗಿದೆ ಎಲ್ಲ.
What's that, Baba?
Look at this. Oh, like heaven ಇದ್ದಂಗೆ ಇತ್ತು.
ಎಂತದಮ್ಮ?
ಅದೆಲ್ಲ ಡ್ರಿಂಕ್ಸ್.
ಅಲ್ಲಿ ಟೊಬ್ಯಾಕೋಗೆ ಒಂದು ಸಪ್ರೇಟ್ ಸೆಕ್ಷನ್ ಇದ್ದು, ಫುಲ್ ಎಲ್ಲ ಕ್ಯಾನ್ಸರ್ ಫೋಟೋನೇ ಇದ್ದು. ಮತ್ತೆ ನೋಡಿದ್ರೆ ಒಂಥರ. Let us go inside. Wow. Look at this. ಎಲ್ಲ ಫುಲ್ ಫ್ಯಾನ್ಸಿ ಫ್ಯಾನ್ಸಿ ಟೈಪ್ ಇದೆ. ನಾವು ಕುಡಿಯಲ್ಲ, ಬಟ್ ಸುಮ್ಮನೆ ನೋಡೋಕ್ಕೇನು. Oh, look at this bottle, man. Oh my God. Just wow. ಎಲ್ಲ ಕಲರ್ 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 ಕಲರಲ್ಲಿದೆ. ಇದ್ಯಾವುದು ರಮ್ ಸೆಕ್ಷನ್. ಸೊ ಯಾರು ಕುಡಿಯೋರಿದ್ರೆ ರಮ್ ಸೆಕ್ಷನ್ ಇದು. And this is chocolate, what, African cocoa. Nice. Oh, this this looks awesome. Color two thousand three ninety seven, and this is also like two.
ಏರ್ಪೋರ್ಟಲ್ಲಿ ಎಲ್ಲ ಥರದ್ದು ಸಿಗತ್ತೆ, ಎಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಸಿಗತ್ತೆ. ಸೊ ನಾವೆಲ್ಲ ನೋಡ್ಕೊಂಡು ಹಾಗೆ ಎಲ್ಲ ಕಂಪಾರ್ಟ್ಮೆಂಟ್ಸು ನೋಡ್ಕೊಂಡು ಹೋಗ್ತಾಯಿದ್ವಿ. ಆ ನಂತರ ನಮ್ಮ ಬೋರ್ಡಿಂಗ್ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಫ್ಲೈಟ್ ತೊಗೊಳ್ಳೋದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ. ಈ ವ್ಲಾಗಲ್ಲಿ ಇಷ್ಟೇ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ನಿಮ್ಮನ್ನು ಸಿಗ್ತೀನಿ. ಬಾಯ್ ಬಾಯ್.